ಸ್ನೇಹಿತರೆ, ಪಂಜಾಬ್ ವಿರುದ್ಧ ಮೂರು ವಿಕೆಟ್ ಅನ್ನು ಕಬಳಿಸಿ ಇತಿಹಾಸ ನಿರ್ಮಿಸಿದ jasprit bumrah ಅವರು ಗೆದ್ದ man of the match award ಅನ್ನು ಸೂರ್ಯಕುಮಾರ್ ಯಾದವ್ ಹಾಗೂ rohit sharma ಅವರಿಗೆ ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. jasprit bumrah ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಅವರಿಗೆ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಸೂರ್ಯಕುಮಾರ್ ಯಾದವ್ ಹಾಗೂ Rohit Sharmaನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತ್ ಮೂರನೇ ರೋಚಕವಾದ ಪಂದ್ಯವನ್ನು ಪಂಜಾಬ್ ಹಾಗೂ ಮುಂಬೈ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಏಳು ವಿಕೆಟ್ ಅನ್ನು ಕಳೆದುಕೊಂಡು ನೂರ ತೊಂಬತ್ತೆರಡು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಪಂಜಾಬ್ ತಂಡ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ಒಂಬತ್ತು ರನ್ಗಳಿಂದ ಹೀನಾಯವಾಗಿ ಸೋತಿತು. ಮತ್ತು ಈ ಪಂದ್ಯದಲ್ಲಿ ಮುಂಬೈ ತಂಡದ ಕಡೆಯಿಂದ ಮೂರು ವಿಕೆಟ್ ಅನ್ನು ಕಬಳಿಸಿ man of the match award ಅನ್ನು ಪಡೆದ jasprit bumrah ಅವರು ಪಂದ್ಯವನ್ನು ಗೆದ್ದ ನಂತರ ಮಾತನಾಡುವ ಮೂಲಕ, ಇಂದು ನಾವು ಪಂದ್ಯವನ್ನು ಗೆದ್ದಿದ್ದರೆ ಇದಕ್ಕೆ ಮುಖ್ಯವಾದ ಕಾರಣ rohit sharma ಅವರು. ಏಕೆಂದರೆ ಬೌಲಿಂಗ್ ನ ವೇಳೆ rohit sharma ಅವರು ನೀಡಿದ ಟಿಪ್ಸ್ ನ ಕಾರಣವೇ ನಾನು ಪಂಜಾಬ್ ತಂಡದ ಮೇಲೆ ಪ್ರೆಷರ್ ಅನ್ನು ಉಂಟು ಮಾಡುವ ಮೂಲಕ ಮೂರು ವಿಕೆಟ್ ಅನ್ನು ಕಬಳಿಸುವಲ್ಲಿ ಯಶಸ್ವಿಯಾದೆ. ಮತ್ತು ನಮ್ಮ ಮುಂಬೈ ತಂಡದ ನಾಯಕ hardik pandya ಅವರು ಆಗಿದ್ದರೂ ಕೂಡ ಅವರ ಹಿಂದೆ ನಿಂತು rohit sharma ಅವರು ನಾಯಕನಿಗಿಂತ ಹೆಚ್ಚಾಗಿ ಪಂದ್ಯವನ್ನು ಗೆಲ್ಲಿಸಲು ಸಂಪೂರ್ಣವಾಗಿ ಪ್ರಯತ್ನಿಸುತ್ತಾರೆ. ಹಾಗೂ ಪಂಜಾಬ್ ವಿರುದ್ಧ ನಡೆದ ಪಂದ್ಯದಲ್ಲಿಯೂ ಕೂಡ rohit sharma ಅವರು ಹೀಗೆ ಮಾಡಿ ಯಾವ ಸಮಯದಲ್ಲಿ ಹೇಗೆ ಬೌಲಿಂಗ್ ಅನ್ನು ಮಾಡಬೇಕು ಅಥವಾ ಯಾವ ಸಮಯದಲ್ಲಿ ಹೇಗೆ ಬ್ಯಾಟಿಂಗ್ ಅನ್ನು ಆಡಬೇಕೆಂದು ಆಟಗಾರರಿಗೆ ಸ್ಪಷ್ಟವಾಗಿ ತಿಳಿಸುತ್ತಿದ್ದರು. ಮತ್ತು ಮುಂದಿನ ಬರುವ ಪಂದ್ಯಗಳಲ್ಲಿಯೂ ಕೂಡ rohit sharma ಅವರ ಬ್ಯಾಕ್ ಸಪೋರ್ಟ್ ಹೀಗೆ ಇದ್ದರೆ ನಮ್ಮ ಮುಂಬೈ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವುದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಹಾಗೂ ಅಷ್ಟೇ ಅಲ್ಲದೆ ಒಂದು ವರ್ಷದ ನಂತರ ಕಂಬ್ಯಾಕ್ ಮಾಡಿದ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಇಂದು ಪಂಜಾಬ್ ವಿರುದ್ಧ ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಆದ್ದರಿಂದ ನಾನು ಗೆದ್ದಿರುವ man of the match award ಅನ್ನು ಸೂರ್ಯಕುಮಾರ್ ಯಾದವ್ ಹಾಗೂ rohit sharma ಅವರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, Bumrah ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು Bumrah ಅವರ ಈ ರೀತಿಯ ದೊಡ್ಡ ಮನಸ್ಸಿಗಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.